ಆತ್ಮೀಯ ವೀಕ್ಷಕರೇ, ನಾವೀಗಿರುವಂತಹದ್ದು ಅಜ್ಜವಾರ ಗ್ರಾಮದ ಮೇನಾಲದ ಬೇಲಂತಿಮಾರು ಗದ್ದೆಯಲ್ಲಿದ್ದೇನೆ. ರಾಷ್ಟ್ರೀಯ ಕ್ರೀಡಾಕೂಟ ದಿನದ ಅಂಗವಾಗಿ ಕೊಡಿಯಾಲಬೈಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ಕಂಡದ ಕಮ್ಮೆಲೆ ಎಂಬ ಕೆಸರುಗದ್ದೆ ಕ್ರೀಡಾಕೂಟವು ಬಹಳ ವಿಜೃಂಭಣೆಯಿಂದ ನಡೀತಿದೆ. ಅದರ ಝಳಕನ್ನು ನಾವು ಸಂಪೂರ್ಣವಾಗಿ ನಿಮಗೆ ತೋರಿಸ್ತೇವೆ, ಬನ್ನಿ. ಈಗ ನಮ್ಮ ಜೊತೆ ಕಾಲೇಜು ಪ್ರಾಂಶುಪಾಲರಾದ ಸತೀಶ್ ಕೋಯಿಂಗಾಜೆ ಅವರಿದ್ದಾರೆ. ಅವ್ರ ಜೊತೆನೆ ನಾವು ಮಾತಾಡಿಸೋಣ, ಬನ್ನಿ.
ಈ ಕಾರ್ಯಕ್ರಮವನ್ನು ನಾವು ಆ್ಯಕ್ಚುಲಿ 1 ವೀಕ್ ಬಿಫೋರ್ ನಾವು ಶೆಡ್ಯೂಲ್ ಮಾಡಿದ್ದು. ಅದರ ಪ್ರಕಾರವಾಗಿ ಈ ವ್ಯವಸ್ಥೆಯನ್ನು ಏನಿದೆ ಇಲ್ಲಿ, ಇದಕ್ಕೆ ನಮ್ಮ ಮಾರ್ಗದರ್ಶನ ಬಿಟ್ಟು ಎಲ್ಲ ಕೆಲಸವನ್ನು ಕೂಡ ವಿದ್ಯಾರ್ಥಿಗಳೇ ಮಾಡಿರ್ತಕ್ಕಂಥದ್ದು. ಅವರದೇ ಆದಂಥ ತಂಡಗಳನ್ನು ಮಾಡಿಕೊಂಡು ಅವರು ಇದನ್ನು ಆಯೋಜನೆ ಮಾಡಲಿಕ್ಕೆ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಕೇವಲ ನಮ್ಮ ಉಪನ್ಯಾಸಕರೇನಿದ್ದಾರೆ ಅವರಿಗೆ ಮಾರ್ಗದರ್ಶನ ಮಾತ್ರ ನೀಡಿರ್ತಕ್ಕಂಥದ್ದು. ಇವತ್ತು ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರಾಮುಖ್ಯವಾಗಿ ಹುಡುಗರಿಗೆ ಇಲ್ಲಿ ವಾಲಿಬಾಲ್ ಆಟವನ್ನು ಮತ್ತು ಹಗ್ಗಜಗ್ಗ ಆಟವನ್ನು, ಹಾಗೆ ಕೆಸರುಗದ್ದೆ ಓಟವನ್ನು, ಅದರ ಜೊತೆಗೆ ಇದು ಉಪ್ಪು ಮೂಟೆ ಅಂತ ಹೇಳ್ತಕ್ಕಂಥದ್ದು, ಅದರ ಜೊತೆಗೆ ಈಗ ಬೇರೆ ಬೇರೆ ನಮಗೆ ಸಮಯ ಸಿಕ್ಕರೆ ಬೇರೆ ಕ್ರೀಡೆಯನ್ನು ಕೂಡ ಆಯೋಜನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಒಂದು ಒಟ್ಟು ಶನಿವಾರದ ಒಂದು ದಿವಸ ಬೆಳಗ್ಗೆಯಿಂದ ಸಂಜೆ ತನಕ ಒಂದು 3 ಗಂಟೆ ಒಳಗಡೆ ನಾವು ಈ ಕಾರ್ಯಕ್ರಮವನ್ನು ಮುಗಿಸುವ ಯೋಜನೆಯೊಂದಿಗೆ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈಗ ಯಾವ ಯಾವ ಗೇಮ್ಗಳಲ್ಲಾಗಿದೆ?
ಈಗಾಗಲೇ ಹುಡುಗರ ವಿಭಾಗದ ಓಟದ ಸ್ಪರ್ಧೆ ಮುಗಿದಿದೆ, ಹುಡುಗಿಯರ ವಿಭಾಗದ ಓಟದ ಸ್ಪರ್ಧೆ ಮುಗಿದಿದೆ. ಅದರ ಜೊತೆಗೆ ಏನು ಹುಡುಗರ ವಿಭಾಗದ ಉಪ್ಪು ಮೂಟೆ ಮತ್ತು ಹುಡುಗಿಯರ ವಿಭಾಗದ ಉಪ್ಪು ಮೂಟೆ ಸ್ಪರ್ಧೆ ಮುಗಿದಿದೆ. ಇನ್ನು ಏನಂತಂದರೆ ಅದು ಕಂಬ ಹಾಕಿಬಿಟ್ಟು ಅದಕ್ಕೆ ಸುತ್ತು ಬಂದು ಓಡ್ತಕ್ಕಂಥ ಒಂದು ಓಟ ಇದೆ. ಆ ಓಟ ಮುಗಿದ ತಕ್ಷಣ ಅದಾದ ನಂತರ ಹುಡುಗ ಮತ್ತು ಹುಡುಗಿಯರ ವಿಭಾಗದ ಹಗ್ಗಜಗ್ಗಾಟ ಸ್ಪರ್ಧೆ ನಡೀಲಿಕ್ಕಿದೆ.
ಎಷ್ಟು ದಿನ ಆಯ್ತು ಇದು ಗದ್ದೆ ಒಂದು ರೆಡಿ ಮಾಡಲಿಕ್ಕೆ?
ಸುಮಾರು ಒಂದು ವಾರದಿಂದ ಮಕ್ಕಳೇ ಇದಕ್ಕೆ JCB ಇದೆಲ್ಲ ವ್ಯವಸ್ಥೆ ಮಾಡಿಸ್ಕೊಂಡು ಅವರೇ ಇಲ್ಲಿ ನಮಗೆ ಯಾವುದು ಈ ಗದ್ದೆಯ ಓನರ್ಗಳನ್ನು ವಿಚಾರಿಸಿದಾಗ ಒಂದು 2-3 ಜನ ಇದ್ದರು ಇದರ ಓನರ್ಗಳು. ಅವ್ರ ಜೊತೆ ವಿಚಾರಿಸಿದಾಗ ಅವರು ಕಾಲೇಜಿನಿಂದ ಆಯೋಜನೆ ಮಾಡೋದಕ್ಕೆ ತೊಂದರೆ ಇಲ್ಲ, ನಾವು ಗದ್ದೆ ಕೊಡ್ತೇವೆ ಅಂತ ಹೇಳಿದ ಮೇಲೆ ನಾವು ಇದನ್ನು ಒಂದು ವಾರದಿಂದ ಈ ಕೆಲಸ ಮಾಡ್ತಾಯಿದ್ದೇವೆ.
ಈಗ ನಮ್ಮ ಜೊತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ IQAC ಸಂಚಾಲಕರಾಗಿರುವ ಜಯಶ್ರೀ ಮೇಡಮ್ ಅವರಿದ್ದಾರೆ. ಅವ್ರ ಜೊತೆ ನಾವು ಮಾತಾಡೋಣ.
ಮುಖ್ಯವಾಗಿ ಇಲ್ಲಿ ಹೇಳಬೇಕು ಅಂತ ಹೇಳಿದರೆ, ಕಾಲೇಜಿನ ವತಿಯಿಂದ ಈಗಾಗಲೇ ಪ್ರಾಂಶುಪಾಲರು ಹೇಳಿದಾಗೆ ಕೇವಲ ಅವರಿಗೆ ಸಮ್ಮತಿ ಮಾತ್ರ ಕೊಟ್ಟಿರುವಂಥದ್ದು. ಇದೆಲ್ಲವೂ ಕೂಡ ವಿದ್ಯಾರ್ಥಿಗಳ ಒಂದು ಪ್ರಯತ್ನ, ಅವರದೇ ಏನು ಮುತುವರ್ಜಿಯಲ್ಲಿ ಇದು ಈ ಒಂದು ಕ್ರೀಡಾಕೂಟವನ್ನು, ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ. ಇನ್ನು ಅದಕ್ಕೆ ಸಾಕಷ್ಟು ತಯಾರಿಯನ್ನು ಕೂಡ ಅವರು ಮಾಡಿದ್ದಾರೆ. ಮತ್ತು ಇವತ್ತಿನ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಏನು ಅವರದೇ ಆದಂಥ ಒಂದು ಉತ್ಸಾಹದಲ್ಲಿ ಪಾಲ್ಗೊಂಡಿದ್ದಾರೆ. ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಏನು ಇದು ಒಂದು ರೀತಿಯ ಒಂದು ಭಿನ್ನವಾದ ನಮ್ಮ ತುಳುನಾಡಿನ ಸಂಸ್ಕೃತಿಯ ಒಂದು ಭಾಗವಾದಂತಹ ಒಂದು ಕೆಸರು ಗದ್ದೆಯಲ್ಲಿ ಅದು ಮಳೆಗಾಲದ ಸಮಯದಲ್ಲಿ ನೀರು ತುಂಬಿದ ಸಂದರ್ಭದಲ್ಲಿ ನಡೆಯುವಂಥ ಒಂದು ಏನು ವಿನೋದಕ್ಕೋಸ್ಕರ ಮಾಡುವಂಥ ಒಂದು ಕ್ರೀಡೆಗಳು. ಹಾಗಾಗಿ ವಿದ್ಯಾರ್ಥಿಗಳ ಒಂದು ಪಾಲ್ಗೊಳ್ಳುವಿಕೆ ಇಲ್ಲಿ ಬಹಳ ಪ್ರೋತ್ಸಾಹದಾಯಕವಾಗಿದೆ ಅನ್ನೋದು ನನ್ನ ಅಭಿಪ್ರಾಯ.
ವೀಕ್ಷಕರೇ, ಈಗ ನಮ್ಮ ಜೊತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಶಿಕ್ಷಕ ರಕ್ಷಕ ಸಂಘದ ಅಧ್ಯಕ್ಷರಾಗಿರುವ ಲತಾ ಎಂ ರೈ ಅವರಿದ್ದಾರೆ. ಅವ್ರ ಜೊತೆನೇ ನಾವು ಮಾತಾಡೋಣ.
ಇದು ಒಂದು 3-4 ದಿನದಿಂದ ಈ ಮಕ್ಕಳು ಇಲ್ಲೇ ಗದ್ದೆಯ ತಯಾರಿಗಳನ್ನು ನಡೆಸ್ತಾ ಇದ್ದಾರೆ. ಹಾಗೂ ತುಂಬ ಶ್ರಮಪಟ್ಟು ಈ ಪಾಪ ಕೆಲವು ಹುಡುಗರೆಲ್ಲ ಇಲ್ಲೇ ಸ್ಟೇ ನಿಂತು ಅದು ಎಲ್ಲ ಅಂದರೆ ಗದ್ದೆದೆಲ್ಲ ಆವರಣ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಹಾಗೆ ಇವತ್ತಿನ ಉದ್ಘಾಟನೆ ಕೂಡ ಭಾರಿ ಚಂದದಲ್ಲಿ ನಡೆಯಿತು. ನಮ್ಮ ಸತೀಶ್ ಸರ್ ಹಾಗೂ ಸುಶೀಲಾ ಮೇಡಮ್, ಕೆಲವು ಗಣ್ಯರು ಅನಿವಾರ್ಯ ಕಾರಣದಿಂದ ಬರಲಿಕ್ಕೆ ಆಗಲಿಲ್ಲ. ಆದರೂ ಇವತ್ತಿನ ಕಾರ್ಯಕ್ರಮ ತುಂಬ ಚಂದದಲ್ಲಿ ನಡೆಯಿತು. ಹಾಗೆ ಮಕ್ಕಳು ತುಂಬ ಉತ್ಸಾಹದಿಂದ ಆಟ ಆಡ್ತಿದ್ದಾರೆ. ನಮಗೂ ಖುಷಿ ಆಗ್ತಿದೆ, ಯಾಕೆಂದರೆ ನಾವು ಸಹ ಗದ್ದೆಗಿಳಿಬೇಕು ಅಂತ. ಆದರೆ ಮಕ್ಕಳ ಈ ಆಟಾಟಗಳನ್ನು ನೋಡುವಾಗ ನಮಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ಮಕ್ಕಳು ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಅದೇ ನಮಗೆ ಬೇಕಾಗಿದೆ. ಮಕ್ಕಳು ಅಂದರೆ ಇಷ್ಟು ಮಕ್ಕಳಿಗೆ ಈ ಥರ ಒಂದು ಯಾವತ್ತೂ ಸಿಗುವುದಿಲ್ಲ ಆಪರ್ಚುನಿಟಿ. ಯಾಕೆಂದರೆ ಗದ್ದೆ ಏನಂದರೆ ನಾವು ಮನೆಯಲ್ಲಿ ಮಕ್ಕಳನ್ನು ಕೆಸರಿಗೆ ಓಡಲಿಕ್ಕೆ ಬಿಡುವುದಿಲ್ಲ, ಮತ್ತು ಕೆಸರಲ್ಲಿ ಅದು ಏನಾದರೂ ಸಮಸ್ಯೆಗಳಾಗ್ತದೆ ಅಂತ ನಾವು. ಆದರೆ ಈಗ ಕಾಲೇಜ್ಗಳಲ್ಲಿ ಅಥವಾ ಎಲ್ಲ ಕಡೆಯಲ್ಲೂ ಕೆಸರು ಗದ್ದೆ ಓಟ ಸ್ಪರ್ಧೆ ಮತ್ತು ಇದು Kandada Kammena ಅಂತ ಒಳ್ಳೆ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಹಾಗೆ ಮಕ್ಕಳು ತುಂಬ ಎಂಜಾಯಿಂದ ಮಾಡ್ತಿದ್ದಾರೆ. ನಮಗೆ ಕೂಡ ಖುಷಿ ಆಗ್ತಿದೆ. ಹಾಗೆ ಇದು ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ನಾನು ಆಶಿಸ್ತೇನೆ.
ಈಗ ನಮ್ಮ ಜೊತೆ ಸ್ವತಃ ವಿದ್ಯಾರ್ಥಿಗಳು ಕೂಡ ಈ ಗದ್ದೆಯಲ್ಲಿದ್ದಾರೆ. ಅವರು ಎಷ್ಟೊಂದು ಉತ್ಸಾಹದಿಂದ ಈ ಕೆಸರು ಗದ್ದೆಯಲ್ಲಿ ಆಟಗಳನ್ನು ಆಡ್ತಿದ್ದಾರೆ ಅಂತ ಕೂಡ ನೀವು ಗಮನಿಸಿರ್ಬೋದು. ಈಗ ನಮ್ಮ ಜೊತೆ ಸ್ವತಃ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಅವರನ್ನೇ ನಾವು ಇನ್ನು ಮಾತಾಡಿಸೋಣ.
ನಾವು 10 ದಿನ ಆಯಿತು ಇಲ್ಲಿ ಕೆಲಸ ಶುರು ಮಾಡಿ. ಅಂದರೆ ನಮಗೆ ನೆಕ್ಸ್ಟ್ ಪ್ಲ್ಯಾನ್ ಇದ್ದದ್ದು, ಆದರೆ ಮತ್ತೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಅರ್ಜೆಂಟಲ್ಲಿ 10 ದಿನದಲ್ಲಿ ಕೆಲಸ ಮುಗಿಸಿದ್ದೇವೆ.
ಯಾವ ರೀತಿ ಒಂದು ಕೆಲಸವನ್ನು ಈಗ ಪ್ರಾರಂಭ ಮಾಡಿದ್ದು?
ಅಂದರೆ ನಾವು ಇಲ್ಲಿ ಹುಲ್ಲಿತ್ತು, ಹಾಗೆ ಹುಲ್ಲು ತೆಗೆದು ಮತ್ತೆ ಟಿಲ್ಲರ್ ಇಳಿಸಿ ಮಣ್ಣು ಹುಡಿ ಮಾಡಿ ಪುಣಿ ಕಟ್ಟಿ, ಹಾಗೆ ಸುಮಾರು ನಮ್ಮ ಎಲ್ಲ ಕಾಲೇಜಿನವರೆಲ್ಲ ಸಹಕಾರದಿಂದ ನಾವೇ ಕೆಲಸ ಮಾಡಿರುವಂಥದ್ದು.
ಈಗ ಇಲ್ಲಿಗೆ ಹೇಗೆ ಬಂದಿದ್ದು ಅಂದರೆ ಯಾವ ರೀತಿ ವೆಹಿಕಲ್ ಯೂಸ್ ಮಾಡಿಕೊಂಡ ಎಲ್ಲರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರಲ್ಲ?
ಅಂದರೆ KSRTC bus use ಮಾಡಿ ಬಂದವರಿದ್ದಾರೆ. ಮಧ್ಯಾಹ್ನ ಕ್ಲಾಸ್ ಮುಗಿಸಿ ಇಲ್ಲಿ ಬಂದು ಕೆಲಸ ಮಾಡಿದ್ದು, ಮತ್ತು ಕೆಲವರು ಸ್ವಂತ ವೆಹಿಕಲ್ಸಲ್ಲಿ ಬಂದು ಇಲ್ಲಿ ಕೆಲಸ ಮಾಡಿದವರಿದ್ದಾರೆ. ಇದು ಹುಲ್ಲು ತೆಗೆಯುವ ಮಿಷನ್ ಇದು ಅಂತ ಹೇಳಿದರೆ ನಮ್ಮ ಕಾಲೇಜಿನವರೇ ಮಿಷನ್ ಹಿಡಿದದ್ದು, ನಮ್ಮ ಕಾಲೇಜಿನವರದೇ ಮಿಷನ್. ಹಾಗೆ ಎಲ್ಲ ಹೆಚ್ಚಿನವರು ನಾವೇ ಯೂಸ್, ಹೆಚ್ಚಿನವರು ಕೆಲಸ ಮಾಡಿ ಈ ಕಾರ್ಯಕ್ರಮ ಮಾಡಿರೋದ್ರಿಂದ ನಮಗೊಂದು ಹೆಮ್ಮೆ ಉಂಟು.
ಈಗ ಯಾವ ರೀತಿ ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇದು ನಾವೇ ಆರ್ಗನೈಸ್ ಮಾಡಿ ಮಾಡುವ ಪ್ರೋಗ್ರಾಮ್ ಆಗಿರೋದ್ರಿಂದ ತುಂಬ ನಮಗೆ ಖುಷಿ ಆಗ್ತಿದೆ. ಮತ್ತು ಇದು ಎಲ್ರಿಗೂ ಸಿಗೋದಿಲ್ಲ, ಎಲ್ಲರೂ ಗದ್ದೆಗಳನ್ನೆಲ್ಲ ನೋಡಿರೋದಿಲ್ಲ, ಆಡಿರೋದಿಲ್ಲ. ಇದರಿಂದಾಗಿ ನಮ್ಮ ಕಾಲೇಜಿನ ಪ್ರತಿಯೊಂದು ಸ್ಟೂಡೆಂಟ್ಗಳಿಗೂ ಕೂಡ ಗದ್ದೆಯಲ್ಲಿ ಆಡುವಂತಹ ಚಾನ್ಸ್ ಸಿಗ್ತಾ ಇದೆ.
ಒಳ್ಳೆ ಖುಷಿ ಆಯಿತು. ನಮ್ಮ ಕೇರಳ ನಾಡು, ಅಲ್ಲಿ ಮಯಪೊಲಿ ಅಂತ ಇದನ್ನು ವಿಶೇಷಿಸ್ತಾರೆ. ಇಲ್ಲಿ ಕೆಸರುಗದ್ದೆ ಹಾಗೆ. ದೀಪಕ್.
ಕೃಷ್ಣ ಪ್ರದೀಪ.
ಅಮೃತ.
ನೋಡಿದಿರಲ್ಲ ವೀಕ್ಷಕರೇ, ವಿದ್ಯಾರ್ಥಿಗಳಿಗೂ ಹಾಗೂ ಉಪನ್ಯಾಸಕರುಗಳಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕೆಸರುಗದ್ದೆ ಕ್ರೀಡಾಕೂಟವನ್ನು ವಿಜೃಂಭಣೆಯಿಂದ ನಡೆಸಿದ್ದಾರೆ. ಹಾಗೂ ಎಲ್ಲ ಕ್ರೀಡಾಕೂಟಗಳಲ್ಲಿ ಕೂಡ ವಿದ್ಯಾರ್ಥಿಗಳು ಸಂಭ್ರಮದಿಂದ ಸಡಗರದಿಂದ ಭಾಗವಹಿಸಿ ಬಹುಮಾನಗಳನ್ನು ಕೂಡ ಪಡೆದಿದ್ದಾರೆ. ಇದೇ ಆಗಿತ್ತು ಇವತ್ತಿನ ವಿಶೇಷ ವರದಿ. ಶ್ರೀಜಿತ್ ಸಂಪಾಜೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.